ಭಕ್ತರಿಗೆ ಬೇಡಿದ್ದನ್ನ ನೀಡುವಂತ ಶಕ್ತಿ ಅವರಲ್ಲಿತ್ತು. ಬಹುಶಃ ಅಂತ ಒಂದು ಮನೆತನ ಇವತ್ತು ಇದ್ದದ್ರಲ್ಲೇನೆ ತಮ್ಮಲ್ಲಿರ್ತಕ್ಕಂಥ ಒಂದು ಎಷ್ಟು ನೀಗ್ತತಲ್ಲ ಅಷ್ಟು ದಾನ ಧರ್ಮದ ಹಾದಿಯಲ್ಲಿ ಎಲ್ಲ ಒಂದು ಭಕ್ತರನ್ನ ಅನ್ನ ಸಂತರ್ಪಣೆ ದಾನ ಧರ್ಮದ ಮುಖಾಂತರ ಎಲ್ಲರಿಗೂ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸ್ತಕ್ಕಂಥ ಈ ಗಡಮುತ್ತನ ಆಶೀರ್ವಾದ ಎಲ್ಲರಿಗೂ ಇರ್ಲಿ. ಆ ಈಗಿನ ಬಂದಂತ ಮಕ್ಕಳು ಮೊಮ್ಮಕ್ಕಳಿಗೂ ಸಹಿತ ಅವರ ಆಶೀರ್ವಾದ, ಸದಾಶಿವ ಮುತ್ತನ ಆಶೀರ್ವಾದ ಅವ್ರ ಮನೆತನಕ ಇರ್ಲಿ ಅಂತ ಬಿಡ್ಕೋತೇನೆ ನಾನು ಇವತ್ತು. ಬಹುಶಃ ನಂದೇಶ್ವರ ಗ್ರಾಮ ಕೃಷಿ ಚಟುವಟಿಕೆಗಳಿಂದ ಎಲ್ಲ ಮೇಲಕ್ಕೆ ಬಂದಂತ ಗ್ರಾಮ. ಆದ್ರ ಒಂದು ಹೆಮ್ಮೆ ಅನಿಸ್ತತೆ, ಎಲ್ಲ ಗುರು ಹಿರಿಯರು ಕೂತೀರಿ, ತಾಯಿಂದರು ಕೂತೀರಿ. ಇದ ರೀಸೆಂಟ್ ಒಂದ್ ಇಪ್ಪತ್ತು ವರ್ಷದಿಂದ ನಿಮ್ಮ ಮಕ್ಕಳಿಗೆ ಹೆಣ್ಣದು ಕೋಡಂದ್ರೆ ಏನಂತಿದ್ರ, ನೀ ರೈತದಿ, ನಿನ್ನ ಮಗ ಕೆಲಸ ಮಾಡ್ತಾನ, ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಬರ್ತತಿ. ಯಾರ್ದು ಯಾರ್ದು ಇಟ್ಕೋದಿಲ್ಲ, ಒಬ್ಬರದು ಇನ್ನೊಬ್ಬರದ್ದು ಆದಿತ್ತು ಅಂತ ಹೇಳ್ಯಾನ ಮುತ್ಯ. ಒಂದ್ ನೆನಪಿಟ್ಕೋರಿ, ಬಬಲಾದಿ ಶರಣರ ವಾಕ್ಯಗಳು ಬಾಳ ಲಕ್ಷ ಇಟ್ಕೋರಿ. ಮನ ಬಂಗಾರ ಇದ್ದವರ ಮನಿ ಒಳಗ, ಮನ ಬಂಗಾರ ಇದ್ದವರ ಮನಿ ಒಳಗ ಮಾಸಿ ಬಂಗಾರ ಸಹಿತ ಉಳಿಯೋದಿಲ್ಲ, ಗುಂಡು ಗುಳುದಾಡಿ ಸಹಿತ ಹರಿದು ಹೋಗುವಂತ ದಿನಮಾನ ಸಹಿತ ಬರ್ತೈತೆ ಅಂತ ಹೇಳಿ ನಮ್ಮ ಮುತ್ಯ. ಯಾಕಂತಂದ್ರ ಮಕ್ಕಳಾಗಿ ಹುಟ್ಟಿ ಇದ್ದ ಗಂಟನ್ನ ಬಿಡಿಸೋರು ಬರ್ತಾರಂತ ಹೇಳಿ ನಮ್ಮ ಮುತ್ಯ. ನಮ್ಮ ಪೂರ್ವಿಕರು ಗಳಿಸಿಟ್ಟಂತ ಆಸ್ತಿಯನ್ನ ನಮ್ಮ ಮೋಜು ಮಸ್ತಿಗಾಗಿ ಇವತ್ತು ನಾಶ ಮಾಡಿ ತನ್ನ ಮಡದಿ ಕೊಳಲಿರ್ತಕ್ಕಂಥ ಮಾಂಗಲ್ಯವನ್ನ ಮಾರಾಕ ಸಹಿತ ಹಿಂದೆ ಮುಂದೆ ನೋಡ್ಲಾರಂತ ದಿನಮಾನ ಬರ್ತೈತಿ ಇವತ್ತು. ಅದಕ್ಕ ಇಂಥ ದಿನಮಾನಗಳು ಬರ್ತಾವು. ಅದಕ್ಕ ಎಚ್ಚರಿಕೆ ಸಂದೇಶವನ್ನ ಬಬಲಾದಿಯ ಕಾಲಜ್ಞಾನದಲ್ಲಿ ಹೇಳ್ಕೋತ ಬಂದಾನ ಮುತ್ಯ. ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ನೀವು ಏನು ಕೊಡ್ತಿರ್ಲ ಇದ ದಾನವನ್ನ, ನೀನು ಕೊಟ್ಟಂತ ದಾನ, ನೀನು ನೀಡಿದಂತ ದಾನ ನಾಳೆ ನಿನ್ನ ಮಕ್ಕಳು ಮೊಮ್ಮಕ್ಕಳಿಗೆ ದೇವ್ರ ಯಾವ ರೂಪದಾಗರೆ ಬಂದ ಅದಕ್ಕೆ ಬಡ್ಡಿ ಸಹಿತ ಹಾಕಿ ಕೊಟ್ಟೋಕ ನೆನಪಿಟ್ಕೋರಿ. ಮತ್ತೆ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಅನ್ನದಾನ ಮಾಡಂತಂದ್ರೆ ಎಲ್ಲಾರು ಮುಂದಾಳತ್ವ ಕೈ ಎತ್ತಿ ಅನ್ನದಾನ ಮಾಡ್ರಿ. ಯಾಕೆ ಹೇಳಕತ್ತೀನಂದ್ರ, ನೀನು ನೀಡಿದಂತ ಅನ್ನ, ನೀನು ಹಾಕಿದಂತ ಅನ್ನ ಅದು ಭಕ್ತರಿಗೆ ಮುಟ್ಟು ಹಾಕಿ ಮುಟ್ಟುದಿಲ್ಲ, ಅದ ಸಾಕ್ಷಾತ್ ದೇವರಿಗೆ ಅನ್ನ ಹಾಕಿದಂಗ ನೀವೆಲ್ಲಾರು. ಗಾಡಿ ಕೂತವ್ರು ರೋಡಿ ಕುಂದಿರ್ತಾರ, ರೋಡಿ ಕೂತವ್ರು ಗಾಡಿ ಕುಂದಿರ್ತಾರ. ಅಪ್ಪರಿಗೆ ಹೋಗಿ ಉಪ್ಪರಿಗೆ ಆಗಿತ್ತು, ಉಪ್ಪರಿಗೆ ಹೋಗಿ ಅಪ್ಪರಿಗೆ ಆಗಿತ್ತು. ಆದ್ರೆ ತಾಳ್ಮೆ ಬೇಕಿಷ್ಟ. ತಾಳ್ಮೆ ಒಂದಿತ್ತಂದ್ರ ಏನ್ ಬೇಕಾದ ಆಕೈತಿ.
ಆದ್ರೆ ದುರ್ದೈವ, ಆಗಲೇ ಒಬ್ರು ಹೇಳಿದ್ರು, ನಮ್ಮ ಆತ್ಮೀಯರು ಹೇಳಿದ್ರು, ಅಂಬ್ಲಿ ಬಾಣದಿಂದ ಇವತ್ತು ಬಬಲಾದಿ ಮಠ ಇವತ್ತು ಇನ್ನೂ ಎತ್ತರಕ್ಕೆ ಬೆಳೆಯಕತ್ತಂತ. ಇನ್ನೂ ಸಾಕಷ್ಟು ಪ್ರಯತ್ನವನ್ನ ಮಾಡಕತ್ತೀವಿ. ರಗಡಿ ಎಲ್ಲ ಶಾಂತ ಆಗಿರ್ತೈತಿ, ಮತ್ ಸಂಜೆಕ್ ಒಬ್ಬ ಬಂದ್ ಮುತ್ಯಾರ ಪ್ರಸಾದಕ್ಕೆ ಕೈ ಹಚ್ಚ ಅನ್ನತನ. ಇಲ್ಲ, ಅವನ ಮುತ್ತೆ ಅವನ ಹೊಟ್ಯಾಗ ಸದಾಶಿವ ಮುತ್ತೆ ಹೋಗ್ಯಾನ, ಅವ ಮಾತಾಡಕತ್ತಿಲ್ಲ, ಸದಾಶಿವ ಮುತ್ತೆ ಮಾತಾಡ್ಸಕತ್ತ. ಇರ್ಲಿ, ಮತ್ ಬಬಲಾದ್ಯಾರ ಬಂದಾರ ಗೊತ್ತಾಗ್ಬೇಕಲ್ಲ ಅದ. ಅದೇನು ಬಿಡುದಿಲ್ಲ, ನೀ ನನ್ ಕಾಡುದು ಬಿಡುದಿಲ್ಲ. ನಾ ಏನ್ ಹೇಳ್ತೀನಿ, ಈ ಗಡ ಮುತ್ಯನ ಜಾತ್ರಾ ಮಹೋತ್ಸವದಲ್ಲಿ ಇಷ್ಟು ಹೊತ್ತು ನನಗ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನಂದೇಶ್ವರ ಗ್ರಾಮದ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತಾಯಂದಿರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಪರಮ ಪೂಜ್ಯರಿಗೂ, ಗುರು ಹಿರಿಯರಿಗೂ ಹಾಗೂ ಚಂಡಿಕೆ ಮನೆತನದ ಎಲ್ಲ ನನ್ನ ಗುರು ಹಿರಿಯರಿಗೂ ಸಹಿತ ಸದಾಶಿವಪ್ಪ ಚಂದ್ರೋತಾಯಿ ಚಿಕ್ಕೈ ಮುತ್ತನ ಆಶೀರ್ವಾದ ಅವ್ರ ಮನೆತನಕ ಇರ್ಲ ಅನ್ಕೊಂಡು, ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋವರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನ ಕೊಲ್ಲುತ್ತ ಬರ್ತಾನ ಒಡೆಯ ಸದಾಶಿವ ಭೂಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಜಂಗಮ್ ಜಿತಾ ಪೀರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ದಿನ್ ಪಕಾಲಿ ಪಚಾ ಕಿ ದೋಸ್ತರೋ ದಿನ್ ಜಯಾ ಜೈನಂ ಪಾರ್ವತೀಶ್ವರರ ಮಹಾದೇವ್. ಧನ್ಯವಾದ. ನಮ್ಮ ಒಂದು ವಂಶಕರು ನಮ್ಮ ಇದನ್ನ ನಡೆಸ್ಕೊಂಡು ಬಂದಂತ ಈ ಒಂದು ಪದ್ಧತಿಯನ್ನ, ಒಂದು ಗುರು ಸೇವೆಯನ್ನ ನಾನು ಈ ಮುಂದುವರಿಸ್ಕೊಂಡು ಹೋಗ್ತಕ್ಕಂತ ಈ ನನ್ನ ನಮ್ಮ ಭಕ್ತರಾದಂತ ಬಸಪ್ಪ ಚಟಕಿ ಅವರು ಮಕ್ಕಳಿಗೂ ಸಹಿತ ಈ ಸತ್ಯದ ದಾರಿಯಲ್ಲಿ ಹೋಗ್ರಿ, ನಿಮಗೆ ಒಳ್ಳೆಯ ಮಾರ್ಗ ಸಿಗ್ತೈತೆ ಅಂತ ತೋರಿಸ್ಕೊಟ್ಟು, ಈ ಗಡಮುತ್ತೆಯವರ ಬಗ್ಗೆ ಹೇಳ್ಬೇಕಂತಂದ್ರ ಒಂದು ನೆನಪಿರ್ಲಿ, ಸಾಧುರು ಸತ್ಪುರುಷರು ಪವಾಡಗಳನ್ನ ಮಾಡ್ಬೇಕಂತಂದ್ರೆ ಹೇಳಿ ಮಾಡೋದಿಲ್ಲ. ಅವರು ಪವಾಡ ಮಾಡ್ಬೇಕಂತಂದ್ರ ಅವರೊಂದು ಸಿದ್ಧಿ ಸಾಧನೆಯನ್ನ ಒಲಿಸಿಕೊಂಡು ತಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಯಾರ ಮುಂದೆ ತೋರಿಸ್ಕೊಳ್ಳಾರ್ದೆ ಬಡವ್ರಿಗೆ, ಭಕ್ತರಿಗೆ, ಭಕ್ತರಿಗೆ, ರೈತರಿಗೆ ಏನು ಬೇಕಲ್ಲ ಅದನ್ನ ನೀಡುವಂತ ಶಕ್ತಿ ಅವರಲ್ಲಿ ಇರ್ತದೆ. ರಾತ್ರಿ ಸ್ತಬ್ಧವಾದ ಜಾಗದಲ್ಲಿ ಹೊಳೆ ಸ್ನಾನ ಮುಗಿಸ್ಕೊಂಡು ಗ್ರಾಮದ ಎಲ್ಲ ದೇವರುಗಳಿಗೆ ನಮಸ್ಕರಿಸುತ್ತಾ ಎಲ್ಲಾ ದೇವಾನು ದೇವತೆಗಳ ಪ್ರಸಾದವನ್ನು ಹಚ್ಚಿಕೊಂಡು ತಮ್ಮದೇ ಆದಂತ ನನಗೆ ಒಳ್ಳೆಯದಾಗ್ಲಿ ಅಂತ ಹೇಳಿ ಅವ್ರೇನ್ ಬೇಡ್ಕೊಲಿಲ್ಲ. ಮುಂದಿನ ಯುವ ಪೀಳಿಗೆಗೆ ಎಲ್ಲರಿಗೂ ಮಳೆ ಬೆಳೆ ಸಮೃದ್ಧಿ ಆಗಲಿ ಅಂತೇಳಿ ತನ್ನ ಮನಸ್ಸಿನಲ್ಲಿ ಬೇಡ್ಕೊಂಡು ಬಂದಂತ ಗಡ ಮುತ್ಯನ ಪವಾಡ ಎಂತದಪ್ಪ ಅಂದ್ರ, ಅವರಲ್ಲಿರ್ತಕ್ಕಂಥ ಶಕ್ತಿ ಅಂತದಪ್ಪ ಅಂದ್ರ, ಕಂಬಳಿ ಬೀಸಿದ್ರ ಏನೆಲ್ಲ ಸಿಕ್ತಿತ್ತ. ಅಂತ ಪವಾಡ ಪುರುಷರು ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ಲಿಲ್ಲಲ್ಲ.